ಇದೇ ಜನವರಿ 4 ಮತ್ತು 5ನೇ ತಾರೀಕು ಬೆಂಗಳೂರಿನಲ್ಲಿ ಹಿಂದೂ ಜನಜಾಗೃತಿ ವೇದಿಕೆಯವರಿಂದ 2 ದಿನಗಳ ದೇವಸ್ಥಾನ, ಎಲ್ಲ ದೇವಸ್ಥಾನ ಮತ್ತೆ ಮಠ ಮಂದಿರಗಳ ಟ್ರಸ್ಟಿಗಳು ಮತ್ತೆ ಅರ್ಚಕರ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಇದು ಎರಡನೇ ಸಮಾವೇಶವಾಗಿದೆ. ಕಳೆದ ಸಮಾವೇಶ ಬಹಳ ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಮತ್ತು ತುಂಬಾ ಒಂದು ಜಾಗೃತಿ ಮೂಡುವಂತ ಒಂದು ಸಮಾವೇಶವಾಗಿತ್ತು. ನಾನು ಸಹ ಪಾಲ್ಗೊಂಡಿದ್ದೆ. ಈ ಸಮಾವೇಶ ಜನವರಿ 4, 5 ಏನಿದೆ, ನಾನು ಎಲ್ಲ ದೇವಸ್ಥಾನದ ಅರ್ಚಕರಲ್ಲಿ, ಹಾಗೆ ದೇವಸ್ಥಾನದ ಆಡಳಿತ ಮಂಡಳಿಯವರಲ್ಲಿ ಹಾಗೂ ದೇವಸ್ಥಾನದ ಮುಕ್ತೇಸರರಾಗಿರ್ಬೋದು, ಮಠಗಳ ಆಡಳಿತ ಮಂಡಳಿಯವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ತಪ್ಪದೆ ಬರಬೇಕು ಅನ್ನುವಂಥ ಒಂದು ಆಹ್ವಾನವನ್ನ, ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಸನಾತನ ಹಿಂದೂ ಧರ್ಮ ಸಾವಿರಾರು ವರ್ಷದಿಂದಲೂ ಗಟ್ಟಿಯಾಗಿದೆ ಅಂತಂದ್ರೆ ಅದಕ್ಕೆ ಮುಖ್ಯ ಕೊಡುಗೆ ದೇವಸ್ಥಾನಗಳು, ಮಠಗಳು. ಆದ್ರಿಂದ ಇನ್ನು ಮುಂದೆ ಸಾವಿರಾರು ವರ್ಷ ಹಿಂದೂ ಧರ್ಮ ಗಟ್ಟಿಯಾಗಿರ್ಬೇಕು, ಜನಜಾಗೃತಿ ಆಗಬೇಕು ಅಂತಂದ್ರೆ ನಮ್ಮ ದೇವಸ್ಥಾನಗಳ ಪಾತ್ರ ಬಹಳ ದೊಡ್ಡದಾಗಿದೆ, ನಮ್ಮ ಮಠಗಳ ಪಾತ್ರ ಬಹಳ ದೊಡ್ಡದಾಗಿದೆ. ಅದರಿಂದ ದಯಮಾಡಿ ಇಡೀ ರಾಜ್ಯದ ಎಲ್ಲ ದೇವಸ್ಥಾನಗಳು, ಎಲ್ಲ ಮಠಮಾನ್ಯಗಳು ಒಟ್ಟಾಗಿ ಹಿಂದೂ ಧರ್ಮವನ್ನ ಉಳಿಸುವಂತ ಒಂದು ಕೆಲಸ ಆಗಬೇಕಾಗಿದೆ. ಧರ್ಮಕ್ಕೆ ಬಹಳ ಆಪತ್ತು ಬರುವಂತಹ ಸೂಚನೆಗಳು ನೀವೆಲ್ಲರೂ ಸಹ ನೋಡ್ತಾ ಇದ್ದೀರಿ. ಎಲ್ಲರೂ ಸಹ ಪಾಲ್ಗೊಂಡು ಒಗ್ಗಟ್ಟಾಗಿ ಧರ್ಮ ಉಳಿಸುವಂತಹ ಕೆಲಸವನ್ನು ಮಾಡೋಣ. ದಯಮಾಡಿ ಜನಕ್ಕೂ ಮತ್ತು 5ನೇ ತಾರೀಕು ಶನಿವಾರ ಭಾನುವಾರ ಬೆಂಗಳೂರಿಗೆ ಬನ್ನಿ, ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ಆ ಸಂಸ್ಥೆಯ ಪರವಾಗಿ ನಾನು ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೇನೆ. ಸ್ವಾಗತ.